ಹೊನ್ನಾವರ ತಾಲೂಕಿನ ಹರಡಸೆಯಲ್ಲಿ ರಾಷ್ಟೀಯ ಸ್ವಯಂ ಸೇವಕ ಸಂಘದ ವತಿಯಿಂದ ರಕ್ಷಾಬಂಧನ ಉತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು.
ರಕ್ಷಾಬಂಧನ ಕಾರ್ಯಕ್ರಮದಲ್ಲಿ ಆರ್ಎಸ್ಎಸ್ ಸಂಸ್ಥಾಪಕ ಡಾಕ್ಟರ್ ಕೇಶವ್ ಬಲಿರಾಮ್ ಹೆಡಗೇವಾರ್ ಮತ್ತು ಆರ್ಎಸ್ಎಸ್ ಎರಡನೇ ಸರಸಂಘ ಚಾಲಕರಾದ ಗುರೂಜಿಯವರ ಭಾವಚಿತ್ರಕ್ಕೆ ಆಶಾ ನಾಯ್ಕ್ ಅವರು ಭಕ್ತಿಪೂರ್ವಕವಾಗಿ ದೀಪ ಬೆಳಗಿದರು. ನಂತರ ಸಂಘದ ಜಿಲ್ಲಾ ಸಾಮರಸ್ಯ ಸಂಯೋಜಕ ಗಣಪತಿ ನಾಯ್ಕ್ ಜನ್ನಕಡ್ಕಲ್ ಮಾತನಾಡಿ, ರಜಪೂತರ ಕಾಲದಲ್ಲಿ ಮೊಘಲರು ದಾಳಿ ಮಾಡುತ್ತಿದ್ದರು. ಈ ದಾಳಿಯಲ್ಲಿ ರಜಪೂತರಿಗೆ ಹಿನ್ನಡೆಯಾದಾಗ ಅವರ ಹೆಣ್ಣು ಮಕ್ಕಳ ಮೇಲೂ ಮೊಘಲರು ದೌರ್ಜನ್ಯ ನಡೆಸುತ್ತಿದ್ದರು. ತಮ್ಮ ರಕ್ಷಣೆಗೋಸ್ಕರ ಹೆಣ್ಣು ಮಕ್ಕಳು ಸಹೋದರಿಯರಿಗೆ ರಕ್ಷೆ ಕಟ್ಟಿ ತಮ್ಮ ಮಾನಪ್ರಾಣ ರಕ್ಷಣೆಯ ಜವಾಬ್ದಾರಿಯನ್ನ ಜಾಗೃತಗೊಳಿಸಿದರು. ಅಂದಿನಿಂದ ರಕ್ಷಾಬಂಧನ ದೊಡ್ಡ ಪ್ರಮಾಣದಲ್ಲಿ ಆಚರಣೆ ಆಗತೊಡಗಿತು ಎಂದರು.
ರಾಜಸ್ಥಾನದ ಭಾಗದಲ್ಲಿ ಅವರು ದಾಳಿಯಾದಾಗ ಅಲ್ಲಿ ರಜಪೂತರು ಅತ್ಯಂತ ಪರಾಕ್ರಮಿಗಳು. ಅಲ್ಲಿ ಏನಾಯ್ತು ಅಂತಂದ್ರೆ ಅವರು ಹೆಣ್ಮಕ್ಳನ್ನ ಎತ್ಕೊಂಡು ಹೋಗ್ಬಿಡೋರು. ನಾವು ಕೇಳ್ತೇವೆ, ಸತಿ ಸಹಗಮನ ಪದ್ಧತಿ ಬಂತು, ಬಾಲ್ಯ ವಿವಾಹ ಯಾಕೆ ಬಂತಿದ್ದಲ್ಲವ? ಆವತ್ತಿನ ಕಾಲದಲ್ಲಿ ಆ ಹೆಣ್ಣು ಮಕ್ಕಳನ್ನ ಮನೇಲಿ ರಕ್ಷಣೆ ಮಾಡ್ಲಿಕ್ಕೆ ಆಗ್ತಿಲ್ಲ ಆಯ್ತು. ಅಂತ ಪರಿಸ್ಥಿತಿಯಲ್ಲಿ ರಕ್ಷಾಬಂಧನ ಸ್ವಲ್ಪ ಅದು ಇನ್ನೂ ದೊಡ್ಡದಾಗಿ ಬೆಳೀತು. ಯಾಕಂತಂದ್ರೆ ಹೆಣ್ಮಕ್ಳು ತನ್ನ ಮಾನ ಪ್ರಾಣದ ರಕ್ಷಣೆಗಾಗಿ ತನ್ನ ಸಹೋದರರಿಗೆ ರಾಖಿ ಕಟ್ಟುವಂತ ಬಂತು. ಯಾಕಂತಂದ್ರೆ ಪ್ರಾಣ ಮತ್ತು ಮಾನ ಎರಡೂ ರಕ್ಷಣೆ ಸಹೋದರ ಅಣ್ಣಂದು ತಮ್ಮಂದು ಜವಾಬ್ದಾರಿ ಹೇಳುವಂತ ಸಂಕೇತವಾಗಿ ಈ ಒಂದು ರಕ್ಷಾಬಂಧನ ದೊಡ್ಡ ಪ್ರಮಾಣದಲ್ಲಿ ರಜಪೂತರ ಕಾಲದಲ್ಲಿ ಇದು ಜಾಸ್ತಿ ಆಯ್ತು ಇದು.
ಜನ್ನಕಡ್ಕಲ್ ಹಾಗೂ ಹಿರೇಬೈಲ್ ಗ್ರಾಮದ ಹಿಂದೂ ಕಾರ್ಯಕರ್ತರ ಸಹಭಾಗಿತ್ವದಲ್ಲಿ ಮುಂದಿನ ವಿಜಯದಶಮಿ ಉತ್ಸವವನ್ನು ಹರಡಸೆಯಲ್ಲಿ ವೈಶಿಷ್ಟ್ಯಪೂರ್ಣವಾಗಿ ಆಚರಿಸಲಾಗುವುದು. ಆ ದಿನ ನೂರಾರು ಗಣೇಶಧಾರಿ ಸ್ವಯಂ ಸೇವಕರಿಂದ ಆಕರ್ಷಕ ಪಥಸಂಚಲನ ನಡೆಯಲಿದೆ ಎಂದು ಸಂಘದ ಸ್ವಯಂ ಸೇವಕ ನರಸಿಂಹನಾಯ್ಕ ಹರಡಸೆ ತಿಳಿಸಿದರು. ಉದ್ಯಮಿ ಗಜು ನಾಯ್ಕ್ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನಿರ್ವಹಿಸಿದರು. ಸ್ವಯಂ ಸೇವಕರಾದ ರಜತ್ ನಾಯ್ಕ್, ರಂಜಿತ್ ನಾಯ್ಕ್ ಸೇರಿದಂತೆ ಊರಿನ ಯುವಕರು, ಹಿರಿಯರು ಭಾಗಿಯಾಗಿದ್ದರು. Canara Plus News, Honnavar.